ಈ ಹಾಡನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೇಲೆ ರಚನೆ ಮಾಡಿದ್ದಾರೆ. ಈ ದಾಸರ ಹೆಸರು ಶ್ರೀ ಕುಂಟೋಜಿ ನರಸಿಂಹದಾಸರು. ಇವರು ಈಗಿನ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕುಂಟೋಜಿ ಗ್ರಾಮದಲ್ಲಿ ಹಾಗೂ ಕನಕಗಿರಿ, ಕಂಪ್ಲಿ ಗ್ರಾಮದಲ್ಲಿ ಕುಲಕರ್ಣಿ ವೃತ್ತಿಯನ್ನು ಮಾಡುತ್ತಿದ್ದರು. ಇವರು ಶ್ರೀ ಗುರುಶ್ರೀಶ ವಿಠಲ ಎಂಬ ಅಂಕಿತದಿಂದ ರಚನೆ ಮಾಡಿದ್ದಾರೆ. ಇವರ ಕಾಲ 1746ರಿಂದ 1846ರವರೆಗೆ ಇವರ ಕಾಲವಾಗಿತ್ತು. ಇವರು ಕುಂಟೋಜಿಯಲ್ಲಿ ಇವರ ಕಟ್ಟೆಯೂ ಕೂಡ ಇದೆ, ಬಹು ಪ್ರಖ್ಯಾತಿಯಾದದ್ದು. ಇವರು ರಾಯರ ಮೇಲೆ ಸ್ತೋತ್ರವನ್ನು ಮಾಡಿದ್ದಾರೆ. ಆ ಆ ಆ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಇಂದು ಮುಂದಿಲ್ಲೆನಗೆ ನೀಗತಿ ಎಂದು ನಂಬಿದೆ ನಿನ್ನ ಪಾದವ, ಹಿಂದು ಮುಂದಿಲ್ಲೆನಗೆ ನೀಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿ ಸಣ್ಣ ಕರ ಪಿಡಿ ನಂದ ಕಂದ ಮುಕುಂದ ಬಂದೋ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಆ ಸೇವಕ ನೆಲೋ ನಾನು ಧಾವಿಸಿ ಬಂದೆನು ಸೇವೆಯ ನೀಡೋ ನೀನು, ಸೇವಕ ನೆಲೋ ನಾನು ಧಾವಿಸಿ ಬಂದೆನು ಸೇವೆಯ ನೀಡೋ ನೀನು, ಸೇವಕನ ಸೇವೆಯನ್ನು ಸೇವಿಸಿ, ಸೇವಕನ ಸೇವೆಯನ್ನು ಸೇವಿಸಿ, ಸೇವೆ ಸೇವಕ ಭಾವವೀಯುತ ಠಾವುಗಾಣಿಸಿ ಪೊರೆಯೋ ಧರೆಯೊಳು ಪಾವನಾತ್ಮಕ ಕಾವ ಕರುಣಿ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಆ ಕರೆದರೆ ಬರುವಿ ಎಂದು ಸಾರುವುದು ಡಂಗುರ ತ್ವರತ ಜೀವದಾಗಿ ಬಂದು, ಕರೆದರೆ ಬರುವಿ ಎಂದು ಸಾರುವುದು ಡಂಗುರ ತ್ವರಿತ ಜೀವದಾಗಿ ಬಂದು, ಜರಿಯ ಬೇಡವು ಬರಿದೆ ನಿನ್ನಯ, ಜರಿಯ ಬೇಡವು ಬರಿದೆ ನಿನ್ನಯ, ವಿರಹ ತಾಳದಿ ಮನದಿ ಕೊರಗುವೆ ಹರಿಯ ಸ್ಮರಣೆಯ ನಿರುತದಲಿಯ ನಗರುಷ ನೀನಿರು ನಿರುತ ಕೊಡುತ್ತಲಿ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ನರಹರಿ ಪ್ರಿಯನೇ ಬಾ, ಗುರು ಶ್ರೀಶ ವಿಠಲನ ಕರುಣ ಪಾತ್ರನೇ ಬೇಗ ಬಾ. ನರಹರಿ ಪ್ರಿಯನೇ ಬಾ, ಗುರು ಶ್ರೀಶ ವಿಠಲನ ಕರುಣ ಪಾತ್ರನೇ ಬೇಗ ಬಾ. ಗುರುವರನ್ನೇ ಪರಿಪೋಷಿಸನ್ನನು ಮರೆಯದಲೆ ತವ ಚರಣ ಕೋಟಿಯ, ಗುರುವರನ್ನೇ ಪರಿಪೋಷಿಸನ್ನನು ಮರೆಯದಲೆ ತವ ಚರಣ ಕೋಟಿಯಲ್ಲಿರಿಸಿ ಚರಣ ಮುಜವ ತೋರುತ ತ್ವರಿತದಲ್ಲಿ ಓಡೋಡಿ ಬಾಬಾ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಹಿಂದು ಮುಂದಿಲ್ಲೆನಗೆ ನೀಗತಿ ಎಂದು ನಂಬಿದೆ ನಿನ್ನ ಪಾದವ, ಹಿಂದು ಮುಂದಿಲ್ಲೆನಗೆ ನೀಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿ ಸಣ್ಣ ಕರ ಪಿಡಿ ನಂದ ಕಂದ ಮುಕುಂದ ಬಂದೋ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ ರಾಘವೇಂದ್ರ.